ನಮಸ್ತೆ.
ನಮಸ್ಕಾರ ಮೇಡಮ್.
ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ವೀರೇಶ್ ಬಂಗಾರ ಶೆಟ್ಟರವರ ಧರ್ಮಪತ್ನಿ ಹಾಗೂ ನಾನು ಇನ್ನರ್ ವೀಲ್ ಅಧ್ಯಕ್ಷ ಕೂಡ ಆಗಿದ್ದೆ, ಚಾರ್ಟರ್ ಪ್ರೆಸಿಡೆಂಟ್. 2 ವರ್ಷ ಅಧ್ಯಕ್ಷ ಸ್ಥಾನ ನಿರ್ವಹಿಸೀನಿ.
ಇನ್ನರ್ ವೀಲ್ ಕ್ಲಬ್ಬಿನ ಅಧ್ಯಕ್ಷರು.
ಹೌದ್ರಿ, ಆಗಿದ್ದೆ.
ಹಾ ಮೇಡಮ್ ಅವರ. ಹಾ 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 ಅದರಲ್ಲಿ ಏನೇನ್ ಮಾಡ್ತಿರ್ತೀರಿ ಮೇಡಮ್ ಅವರ?
ಅಂದ್ರೆ ಫೌಂಡರ್.
ಯಾವ ಕಾರ್ಯಗಳನ್ನ ಮಾಡ್ತಿರ್ತೀರಿ?
ಅದರಲ್ಲಿ ಸಮಾಜ ಸೇವೆ ಎಲ್ಲ ಮಾಡ್ತೀವಿ ನಾವು.
ಹಾ ಹಾ ನೋಡಿದೆ.
ಬಡ ಮಕ್ಕಳಿಗೆ ಹಿಂಗ ಅವರು ಅಂಗವಿಕಲ ಮಕ್ಕಳು, 3 ಜನ ಅಂಗವಿಕಲ ಮಕ್ಕಳು ಇದ್ದಾರೆ.
ಹಾ ಓಕೆ.
ಅವ್ರಿಗೆ ಹೋಗಿ ನಾವು ಸ್ವಲ್ಪ ಧನ ಸಹಾಯ ಅದೆಲ್ಲ ಮಾಡಿ ಬಂದ್ವಿ. ಮತ್ತು ಅವ್ರಿಗೆ ಮತ್ತೇನು ಟ್ರೀಟ್ಮೆಂಟ್ ಬೇಕೋ ಅದ್ರದ್ದೆಲ್ಲ ನಮ್ಗೆ ನಮ್ಮ ಕೈಲಾದ ಸಹಾಯ ಎಲ್ಲ ಮಾಡ್ತೀವಿ ನಾವು.
ಹ್ಮ್
ಒಟ್ಟು ನಮ್ಗೆ ಗೌರ್ಮೆಂಟ್ ಸ್ಕೂಲ್ನೇ ತೊಗೊಂತೀವಿ ನಾವು, ಯಾವ್ದಕ್ಕಾಯ್ತು.
ಹಾ
ನಾವು ಪ್ರೈವೇಟ್ ಸ್ಕೂಲ್ ಯಾವುದು ತೊಗೊಳಲ್ಲ.
ಹ್ಮ್
ಅದಕ್ಕನ ನಾವು ಎಲ್ಲ ಸಹಾಯನೂ ಮಾಡ್ತೀವಿ. ಆಮೇಲೆ ಮತ್ತೆ ಬೇರೆ ಈಗ ಸೋಷಲ್ ವರ್ಕ್ ಅದು ಎಲ್ಲ ಮಾಡ್ತಿರ್ತೀವಿ. ಯಾರಿಗ್ಯಾರ ಬಡ ಬಡ ಮಕ್ಕಳಿಗೆ ಆಯಿತು, ವಿದ್ಯಾರ್ಥಿಗಳಿಗೆ ಓದ್ಬೇಕಂತಂದ್ರೆ, ಇದು ಮಾಡ್ಬೇಕಂದ್ರೆ ಅವ್ರಿಗೆ ಏನೇ ತೊಂದರೆ ಇದ್ರೂ ನಾವು ಎಲ್ಲರೂ ಸೇರಿ ನಾವು ಮಾಡ್ತೀವಿ. ಇದರಿಂದ ನಮ್ಗೆ ಯಾವುದೇ ನಮ್ಗೆ ಆದಾಯ ಬರಲ್ಲ ನಮ್ಮ ಮೇಲಿಂದ.
ಸಹಾಯ ಮಾಡ್ತಾರೆ.
ನಾವೇ
ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಎಲ್ಲರೂ, ಎಲ್ಲ ಸ್ತ್ರೀಯರು ಸೇರ್ಕೊಂಡು.
ಸಮಾಜ ಸೇವೆ ಎಲ್ಲ ಸ್ತ್ರೀಯರೇ. ನಮ್ಗೆ ಅದರಿಂದ ನಮ್ಗೆ ಯಾವುದೇ ಆದಾಯ ನಮಗೆ ಬರಲ್ಲ.
ಓಕೆ ಮೇಡಮ್ ಅವರೇ, ಬರೋಣ.
ನಾವೇ ಕೈಲಿ ಹಾಕಿ ನಾವೇ ಮಾಡ್ತೀವಿ ಇದನ್ನ.
ಓಕೆ ಮೇಡಮ್ ಅವರೇ, ಇಂಥ ಕಾಲದಲ್ಲಿ ಬಡಬಗ್ಗರಿಗೆ ಮತ್ತು ಸರ್ಕಾರಿ ಶಾಲೆಯ ಮಕ್ಕಳಿಗೆ ಸಹಾಯ ಮಾಡ್ತಕ್ಕಂಥ ಮನೋಭಾವನೆ ಇದೆ ನೋಡಿ ಮೇಡಮ್ ಅವರೇ, ಅದು ಬಹಳ ಹಿರಿಮೆ ಮತ್ತು ದೊಡ್ಡದು.
ಹೌದ್ರಿ, ನಮ್ಗೆ ಯಾಕಂದ್ರೆ ಈಗ ಪ್ರೈವೇಟ್ ಸ್ಕೂಲಿಗೆ ಎಲ್ಲ ಮಕ್ಳು ಹೋಗ್ತಿರ್ತಾವ, ಅವ್ರಿಗೆಲ್ಲ ಶ್ರೀಮಂತಿಕೆ ಇರ್ತೈತಿ, ಇದು ಇರ್ತೈತಿ.
ಬಹಳ ಸಂತೋಷ ಮೇಡಮ್ ಅವರೇ.
ಇವ್ರು ಆ ಥರ ಎಲ್ಲ ಕೀಳಿ ಇದು ಬರ್ಬಾರ್ದಲ್ಲ ಗೌರ್ಮೆಂಟ್ ಸ್ಕೂಲಿಗೆ.
ಇರ್ಲಿ ಅದ.
ನನಗೆ ಗಾರ್ಡನ್ ಅಂದ್ರೆ ತುಂಬಾ ಇಷ್ಟ.
ಹಾ
ಒಟ್ಟು ಗಿಡಗಳು ಅಂದ್ರೇನೆ ಇಷ್ಟ ನನಗ.
ಹಾ
ನಾನು ಎಲ್ಲಿ ಯಾವುದೇ ಗಿಡಗಳು ಇದ್ರೂನು, ಒಟ್ಟು ನಮ್ಮ ಮನೇಲಿ ಇರ್ಲಾರ್ದ ಗಿಡಗಳು ಯಾವುದೇ ಇದ್ರೂನು ನಾನು ತಂದು ಹಾಕ್ತೀನಿ. ಅದು ಬೆಳಿತೈತೋ ಬಿಡ್ತೈತೋ ಗೊತ್ತಿಲ್ಲ ನನಗ, ಒಟ್ಟು ನಾನು ಎಲ್ಲ ತಂದು ಹಾಕ್ಬೇಕು.
ಹಾ ಹಾ ಹ್ಮ್ ಒಂದಲ್ಲ ಒಂದ್ ದಿವ್ಸ ಅದು ಉಪಯೋಗ ಬರುತ್ತೆ ಅಂತ.
ಇವನ್ ನಮ್ಮ ಮನೇಲಿ ಎಲ್ಲ ಉಪಯೋಗ ಬರೋದನ್ನೇ ತಂದು ಹಾಕಿರ್ತೀನಿ ನಾನು.
ಹ್ಮ್ ಹ್ಮ್
ಬೇರೆ ಯಾವ್ದು ಹಂಗ ಆ ತರ ಈ ತರ ಅಂತ ಏನು ಹಾಕಲ್ಲ.
ಹ್ಮ್ ಹ್ಮ್
ಬಾಳೆ ಗಿಡ ಹಾಕಿನಿ, ಆಮೇಲೆ ಸೀತಾಫಲ ಹಾಕಿನಿ, ಮತ್ ಮಾವಿನ ಗಿಡ ಹಾಕಿನಿ, ಮತ್ತೆ ಪೇರ ಹಾಕಿನಿ.
ಹ್ಮ್ ಹ್ಮ್ ಹ್ಮ್
ಬನ್ನಿ, ನಮ್ ಗಿಡಗಳೆಲ್ಲ ತೋರಿಸ್ತೀನಿ ನಿಮಗೆ.
ಓಕೆ. ಹಾ ಹಾ
ಶೋ ಪ್ಲಾಂಟ್ಸ್, ಇದು ಶೋ ಪ್ಲಾಂಟ್ಸ್, ಇದು ವರ್ಷಕ್ಕೊಂದೇ ಸರಿ ಬಿಡೋದು ಹೂಗಳು.
ಹ್ಮ್
ಆಮೇಲೆ ದುಂಡ್ ಮಲ್ಗಿ ಗಿಡ ವರ್ಷಕ್ಕೊಂದೇ ಸರಿ ಬಿಡೋದು, ಈ ಸೀಸನ್ ಅಲ್ಲಿ ಬಿಡೋದು.
ಇದು ವರ್ಷಕ್ಕೆ ಒಂದೇ ಬಿಡೋದ್ರಿ ಇದು? ಇದಕ್ಕೇನಂತಾರೆ ಮೇಡಮ್ ಅವರ? ಇದರ ಹೆಸರು ಏನು?
ಅದು ಲಿಲ್ಲಿ ಅಂತ ಏನೋ ಅಂತಾರೆ ಅದು.
Lily plant.
Lily plant ಅಂತ ಅಂತಾರೆ.
Okay madam ಅವರ. ಹಾ ಹಾ ಇದು
ಆಮೇಲೆ ಮನಿ ಪ್ಲಾಂಟ್ ಇದೆ. ಮತ್ತೆ ಅಲ್ಲೆಲ್ಲ ಅದು ಪೇಪರ್ ಕಟಿಂಗ್ ಅಂತ ಅದು.
ಅದು ಓಕೆ.
ಅದು ಪೇಪರ್ ಕಟಿಂಗ್ ಅಂತ. ಮತ್ತೆ ಇವೆಲ್ಲ ಮನಿ ಪ್ಲಾಂಟ್ಗಳು ಇವೆಲ್ಲ ಬೆಳೆದಿರೋದು.
ಹಾ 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 ಇವೆಲ್ಲ ಇದು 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 ಏನು ಮೇಡಮ್ ಅವ್ರ ಇಲ್ಲಿದೆಲ್ಲ?
ಇದು ರೀ,
ಇದು
ಇದು ರೀ, ಹಾ, ಇದು ಅಜ್ವಾನ್ ಎಲಿ ಅಂತ.
ಹಾ ಹಾ
ಇದೆಲ್ಲ ಅಡ್ಗೆಗೆಲ್ಲ ಉಪಯೋಗ ಮಾಡ್ತೀವಿ ನಾವು.
ಹಾ
ಇದನ್ನ ತಿನ್ಬೋದು, ಚಟ್ನಿಗೆ ಹಾಕ್ಬೋದು, ಏನಿಲ್ಲ.
ಹಾ ತಿನ್ಬೋದು ಮೇಡಮ್ ಅವರೇ?
ಹಾ, ತಿನ್ಬೋದು ರೀ, ಇದನ್ನ ತಿನ್ಬೋದು ಚಟ್ನಿಗೆಲ್ಲ.
ಓಕೆ, ತಾವು ತಿಂದು ತೋರಿಸಿ.
<laughs> ನಾನೆಲ್ಲ ತಾಲಿಪೆಟ್ ಮಾಡಿದ್ರೆ, ಚಟ್ನಿ ಮಾಡಿದ್ರೆ.
ಅಜ್ವಾನದ ಗಿಡ ಅಂತ ಕರೀತಾರೆ,
ಹಾ, ಅಜ್ವಾನ ಗಿಡ, ಆಮೇಲೆ ದೊಡ್ಡ ಪತ್ರೆ ಅಂತಾರೆ.
ದೊಡ್ಡ ಪತ್ರಿದ ಅಂತಾರೆ.
ದೊಡ್ಡ ಪತ್ರೆ ಇದು ಔಷಧಿ ಗುಣ, ಇದು ಚೆನ್ನಾಗಿರುತ್ತೆ.
ಹ್ಮ್, ಹೌದು, ಅಜ್ವಾನದ ತರ ಇದೆ ಇದು. ಅಜ್ವಾನ ಅಜ್ವಾನ ಹಾಕ್ತಾವ ಇದ್ರಾಗ?
ಅಜ್ವಾನದಲ್ಲೇ ದೊಡ್ಡ ಪತ್ರೆ ಅಂತಾರೆ. ಅಜ್ವಾನ ಆಗಲ್ಲ ರೀ, ಅದು ದೊಡ್ಡ ಪತ್ರೆ ಅಂತ ಹೇಳ್ತಾರೆ.
ಆಗಲ್ಲ, ಅದು ಬೇರೆ ಗಿಡ
ನಮ್ ಕಡೆ ಎಲ್ಲ ಅಜ್ವಾನ್ ಅಂತಾರೆ.
ಅಂತಾರೆ. ಆ ತರ ವಾಸನೆ ಬರ್ತಾ ಇದೆ.
ಆತರ ನಾ ಇದು ಚಟ್ನಿಗೂನು ಹಾಕ್ತೀನಿ. ಹಾ, ಚಟ್ನಿಗೆ ಹಾಕ್ತೀನಿ.
ಚಟ್ನಿಗೆ ಹಾಕ್ಬೋದು.
ಆಮೇಲೆ ಏನ್ರ ತಾಲಿಪೆಟ್ ಅದೆಲ್ಲ ಮಾಡಿದ್ರ ಅದಕ್ಕೆಲ್ಲ ಹಾಕ್ತೀನಿ.
ಹ್ಮ್ ಹ್ಮ್ ಹಾಂ ಹಾಂ ಈ ಪ್ಲ್ಯಾಂಟ್.
ಹಾ, ಈ ಪ್ಲಾಂಟ್.
ಓಕೆ ಮೇಡಮ್ ಅವರೇ, ಮತ್ತೆ ಇದು ಏನೇನು ಬೆಳೆದಿರಿ?
ಇದು ಶೋ ಪ್ಲಾಂಟ್ ಇದು.
ಹ್ಮ್
ಇದೆ ಇದು ಕಾಫಿ ಗಿಡ, ಇದು ಕಾಫಿ ಗಿಡ ರೀ.
ಕಾಫಿ ಗಿಡ ರೀ. ಇಲ್ಲಿ ಕಾಫಿ ಗಿಡ ಬೆಳೆಸಿರಿ, ಮಲ್ಯಾಣ ಗಿಡ ಇದು.
<laughs>
ನೀವು ತಂದು ಹಾಕಿರಿ, ಬೆಳೀತದೆ, ಬೆಳೆದಿದೆ.
ಹೌದ್ರಿ, ನಾನು ಮಲ್ನಾಡಿಗೆ ಹೋದಲ್ಲೇ, ಧರ್ಮಸ್ಥಳಕ್ಕೆ ಹೋದಲ್ಲೇ ನಾ ಅಲ್ಲೇ ತಗೊಂಡ್ ಬಂದಿದ್ದೆ.
ಹಾಂ
ನಾನು ಒಂದ್ 8-10 ಪ್ಲಾಂಟ್ಗಳು ಹಾಕಿದ್ದೆ ನಾನು ಅದ್ರದ್ದೇನೆ.
ಹಾಂ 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 ಓಕೆ ಮೇಡಮ್ ಅವರೇ, ಎಲ್ಲ ಪ್ಲ್ಯಾಂಟ್ಸ್ ಬೆಳೆದಿರಿ. ಇದು ಒಂಥರ ಇದೆ ಅಲ್ಲ ಮೇಡಮ್, ಇದು ಯಾವ್ದು ಪ್ಲ್ಯಾಂಟ್?
ಹಾ, ಆಮೇಲೆ ಅದು ಶೋ ಪ್ಲಾಂಟ್, ಇವು ಬೊಕ್ಕೆ ಎಲ್ಲ ಮಾಡ್ತಿರ್ತಾರಲ್ರಿ.
ಶೋ ಪ್ಲ್ಯಾಂಟ್. ಓ, ಇದರಿಂದ ಮಾಡ್ಬೋದು.
ಹಾ, ಇದ್ರಿಂದ ಬೊಕ್ಕೆ ಎಲ್ಲ ಮಾಡ್ತೀವಿ.
ಹಾಂ ಹಾಂ ಹಾಂ
ಇದು ಅದು ಎಲ್ಲ ಇವು ಬೊಕ್ಕೆಗಳು ಎಲ್ಲ ಮಾಡಕಂತ.
ಬೊಕ್ಕೆ ತಯಾರು ಮಾಡಿ. ಹೌದಲ್ಲ,
ನಾ ಹಂಗೆ ಸುಮ್ನೆ ನಮ್ಮ ಮನೆಯಲ್ಲಿ ನಮ್ದೇನಾದ್ರೂ ನಾವು ಕಿಟ್ಟಿ ಪಾರ್ಟಿ ಅಥವಾ ಏನಾದ್ರೂ ಇನ್ನರ್ ವೀಲಿಂದ ಏನಾರ ಫಂಕ್ಷನ್ ಅದು ಗಾರ್ಡನ್ ಅಲ್ಲಿ ಮಾಡ್ತಿರ್ತೀವಿ, ಒಂದು ಏನೋ ಒಂದ್ ಪ್ಲಾಂಟ್ ಮಾಡಿ ಇದನ್ ಹಾ, ಇಲ್ಲೇ ಒಂದು ಬೊಕ್ಕೆ ರೆಡಿ ಮಾಡಿ ಹಿಂಗೆಲ್ಲ ಕೊಟ್ಟಿರ್ತೀವಿ, ಇದನ್ ಮಾಡಿರ್ತೀವಿ.
ಫಂಕ್ಷನ್ ಇದ್ರೆ ಇಲ್ಲೇ ತಯಾರು ಮಾಡಿಬಿಡ್ತಾರೆ. ಹಾಂ, ಇಲ್ಲೇ ಬೊಕ್ಕೆ ತಯಾರು ಮಾಡಿಬಿಡ್ತಾರೆ. ಓಕೆ, ಕೊಟ್ಬಿಡ್ತಾರೆ. ಹಾಂ ಹಾಂ ಅವ್ರನ್ನ welcome ಮಾಡೋದು.
ಹಾ, ಇದು ಏನೈತಲ್ಲ, ಇದು ಅಲ್ಲ ರೀ, ಶುಂಠಿ.
ಓಕೆ ಮೇಡಮ್. ಅಲ್ಲ ಅಲ್ಲ, ಹಾಂ ಹಾಂ
ಹಾ, ಶುಂಠಿದು. ಅದು ಏನೈತಲ್ಲ ಅರ್ಶಿನ.
ಓಕೆ ಮೇಡಮ್, ಅದು ಕೂಡ ಹಾಕಿದ್ದೀರಿ, ಅರಿಶಿನ ಅಲ್ಲ ಹಾಕಿದ್ದೀರಿ.
ಹಾ,
ಹಾಂ ಹಾಂ ಇದು ಯಾವ ಬಳ್ಳಿ?
ಇದೆಲ್ಲ ಶೋ ಪ್ಲಾಂಟ್ ರೀ ಇದು.
Show plant.
ಇವೆಲ್ಲ ಶೋ ಪ್ಲಾಂಟ್ ಇವು.
Okay madam, ಇದು ಮರ ಏನಿದು ಇಷ್ಟು ದೊಡ್ಡದಾಗಿದೆ ಮೇಡಮ್? ಇದು
ಇದು ನೆಲ್ಲಿಕಾಯಿ ಮರ, ಬೆಟ್ಟದ ನೆಲ್ಲಿಕಾಯಿ.
ಬೆಟ್ಟದ ನೆಲ್ಲಿಕಾಯಿ ಗಿಡ ಇಷ್ಟು ದೊಡ್ಡದಿತ್ತು ಮೇಡಮ್ ಇದು?
ಹಾ ಹಾ, ದೊಡ್ಡದ.
ನಾವು ಸಣ್ಣ ಸಣ್ಣ ಗಿಡ ನೋಡಿದ್ವಿ, ಇದು ನಿಮ್ಮ ಮನೆಯೊಳಗ ದೊಡ್ಡ ಗಿಡ ಬೆಳೆಸ್ಬಿಟ್ಟಿರಿ. ಭಾಳ ವರ್ಷದ ಗಿಡ ಇದೆ ಅನ್ಸುತ್ತೆ ಇದು.
ಹಾ, ಇದು ಬಾಳ ವರ್ಷದ ಗಿಡ ರೀ ಇದು.
ಓಕೆ ಮೇಡಮ್, ಇದು
ಇದು ಇದು ಚಿಕ್ಕು ಗಿಡ ಇದು.
ಹಾಂ ಮೇಡಮ್, ಚಿಕ್ಕು ಗಿಡ ಹಾಕಿದಿರಿ, ಹಣ್ಣಿನ ಗಿಡ ಹಾಕಿದಿರಿ, ಪೇರ್ಲ ಗಿಡ.
ಚಿಕ್ಕು ಇದು ಪೇರ್ಲ. ಹಾ, ಪೇರ್ಲ ಗಿಡ ಎಲ್ಲ ಎಷ್ಟೊಂದ್ ಕಾಯಿ ಬಿಟ್ಟಾವ ನೋಡ್ರಿ ಎಲ್ಲ ಅಷ್ಟೇ ಗಿಡದಲ್ಲಿ.
ಹಾಂ ಈಗ ಅದು ಅದ್ರ
ಹಾ, ಇದು ಶ್ರೀಗಂಧ ಗಿಡ.
ಹಾಂ
ನಾವೇನು ಇದನ್ ಮಾಡಿರ್ಲಿಲ್ಲ, ಹಾಕಿದ್ದಲ್ಲ ಅದು.
ಹಾಕಿಲ್ಲ. ಹಾಂ ಹಾಂ
ಅದು ಬೀಜ ಬೀಳಿಸಿ, ಪಕ್ಷಿಗಳು ಬೀಜ ಬೀಳಿಸಿ ಬೆಳೆದಿದ್ದದು.
ಬೆಳೆದಿರೋದು ನ್ಯಾಚುರಲ್ ಆಗಿ ಬೆಳೆದಿದೆ ಅದು.
ಯಾಕಂದ್ರ ಅದಕ್ಕ ಒಂದು ಜೊತೆಗೆ ಒಂದು ಗಿಡ ಇರ್ಬೇಕಂತ್ರಿ. ಅದ್ರ ಜೊತೆ ಜೊತೆ ಸಪೋರ್ಟ್ಗೆ ಒಂದ್ ಗಿಡ ಇದ್ರೆ ಚೆನ್ನಾಗ್ ಬೆಳಿತೈತಿ.
ಸಪೋರ್ಟಿಗೆ ಒಂದು ಗಿಡ ಬೇಕು. ಹಾಂ ಹಾಂ ಇದು ಗಂಧದ ಗಿಡ ಮೇಡಮ್ ಇದು ಹಂಗಾರೆ ತಾನ ಬೆಳೆದಿರೋದು ಗಂಧದ ಗಿಡ, ಶ್ರೀಗಂಧದ ಗಿಡ.
ಅದ್ರಲ್ಲಿ ಎರಡು ಬೀಜ ಬಿದ್ದವು. ಹಾ, ತಾನೇ ಬೆಳ್ದಿರೋದು. ಇಲ್ಲಿ ಫುಲ್ ಬೆಳ್ದೈತ್ ನೋಡ್ರಿ ಇದು.
ಹಾಂ ಹಾಂ ಈ ಥರ ದೊಡ್ಡದಿದೆ ಇದು.
ಅಲ್ಲ, ಇಲ್ಲಿ ದೊಡ್ಡದೈತ್ ನೋಡ್ರಿ.
ಓಕೆ ಮೇಡಮ್.
ಯಾಕಂದ್ರ ಇದಕ್ಕ ಮಾವಿನ ಗಿಡ ಸಪೋರ್ಟ್ ಐತಿ ಇಲ್ಲಿ.
ಹಾಂ, ಅದಕ್ಕೊಂದು.
ಜೊತೆಲೆ ಚಂದ್ ಬೆಳ್ದೈತ್ರಿ ಇದು. ಈಗ
ಓಕೆ ಓಕೆ ಮೇಡಮ್, ಇದು ದೊಡ್ಡದಾಗೈತಿ. ಓಕೆ, ನಿಮ್ಗೆ ಗಂಧ ಕೂಡ ಸಿಗತೈತಿ, ಬೆಳೆದಿಲ್ಲ, ಇದಕ್ಕೆ ಸಪೋರ್ಟ್ ಬೇಕು.
ದೊಡ್ಡದಾಗೈತ್ರಿ ಇದು, ಫುಲ್ ದೊಡ್ಡದೈತಿ. ಅದಕ್ಕ ಅಲ್ಲಿ ಸ್ವಲ್ಪ ದೂರ ಇರೋದ್ರಿಂದ ಅದು ಅಷ್ಟ್ ಬೆಳ್ದಿಲ್ಲ ಅದು. ಇದು ಫುಲ್ ಬೆಳ್ದೈತಿ ಇದು.
ಓಕೆ ಮೇಡಮ್.
ಆಮೇಲೆ ಏಲಕ್ಕಿ ಗಿಡ,
ಹಾಂ, ಏಲಕ್ಕಿ ಗಿಡ ಕೂಡ ಹಾಕಿದ್ರಿ.
ಹಾ, ಇದೆ ರೀ, ಇದೆ ರೀ ಏಲಕ್ಕಿ.
ಆಗಿದಾವ್ರಿ? ಹೌದು, ಬಿಟ್ಟತಲ್ರಿ, ಬಿಟ್ಟತಲ್ಲ, ಇಲ್ಲಿಗೆ ತೆನೆ ಬಿಟ್ಟತ್ರಿ.
ಇಲ್ಲ, ಆಗಿಲ್ರಿ ಅದು. 3 ವರ್ಷಕ್ಕ. ಹಾ, ಎಸ್ ರೀ, 3 ವರ್ಷಕ್ಕ ಬಿಡ್ತಂತ್ರಿ.
ಹಾಂ, ತೆನೆ ಬಿಟ್ಟತ್ರಿ.
ತಂದ್ ಹಾಕಿದ್ ನಾವು ಪ್ಲಾಂಟ್ ಹಾಕಿದ್ದೆ.
ಹಾಂ ಹಾಂ, ಇದು ಯಾವುದು ಪ್ಲಾಂಟ್ ಇದೆ?
ಇದು ಅದೇ ಲಿಲ್ಲಿ ಈಗ ಶೋ ಪ್ಲಾಂಟ್ ಅಲ್ಲೆಲ್ಲ ಬೆಳ್ದೈತ್ ನೋಡ್ರಿ, ಹೂ ಬೆಳ್ದೈತಲ್ಲ ಆ ತರ ಶೋ ಪ್ಲಾಂಟ್ ಅವೆಲ್ಲ ವರ್ಷಕ್ಕೆ ಒಂದೇ ಸರಿ ಬಿಡೋದು ಇದೆಲ್ಲ.
ಅದು ಓ ಅದು. ಹ್ಞೂ ಹ್ಞೂ, ಹೌದು. ಹಾಂ,
ಆಮೇಲೆ ಲೋಟಸ್,
ಲೋಟಸ್.
ಇದು ಜಾಯಿಂಟ್ ಪೇನಿಗೆ ಅಂತ ಹೇಳಿ ಅದ್ರದ್ದು ಇದು ಬಳ್ಳಿ.
ಹಾಂ ಹಾಂ,
ಇದನ್ನ ಚಟ್ನಿಗೆಲ್ಲ ಹಾಕಿ ಅದು ಸ್ವಲ್ಪ.
ಚಟ್ನಿ ಕೂಡ ಮಾಡ್ಬೋದು ಇದನ್ನ.
ಹಾ, ನಾನು ಇವತ್ತು ಹಾಕಿದ್ದೆ ಚಟ್ನಿಗೆ, ಇವತ್ತು ಹಾಕಿದ್ದೆ ನಾನು, ಇವತ್ತು ಹಾಕಿದ್ದೆ ಇದನ್ನ.
ಹೀರಿಕಾಯಿ ಥರ ಇದೆ ಇದು. ಹಾಂ ಮೇಡಮ್. ಹಾಂ
ಜಾಯಿಂಟ್ ಪೇನ್ ಏನ್ ಬಿಟ್ಕೊಂಡಿರ್ತೈತಲ್ಲ ಅದೆಲ್ಲ ಕೂಡುತ್ತಂತ್ರಿ.
ಹಾಂ, ಮೊಣ್ಕಾಲು ನೋವಿಗೆ ಬೆನ್ನು ನೋವಿಗೆ ಬರ್ತದೆ ಇದು.
ಪೇನ್ ಏನ್ ಬಿಟ್ಕೊಂಡಿರ್ತದ ಜಾಯಿಂಟ್ ಪೇನಿಗೆಲ್ಲ ಅದಕ್ಕಂತ ಹೇಳಿ ನಮ್ ಗುರುಜಿನೇ ಹೇಳಿದ್ದಿದ್ದು, ಪತಂಜಲಿ ಗುರುಜಿ.
ಹ್ಞೂ, ಬರ್ತದೆ. ಇದಕ್ಕೆ ಏನಂತಾರೆ ಮೇಡಮ್ ಅವ್ರೆ? ಹೌದು,
ಇದು ಏನೈತಲ್ಲ, ಇದು ಗೆಣಸು.
ಗೆಣಸು. ಹಾಂ,
ಗೆಣಸು ಅಂದ್ರೆ ಮನೇಲಿ ತಗೊಂಡ್ ಬಂದಿದ್ದೆ ನಾನು ಗೆಣಸು ಅಂತ.
ಹ್ಞೂ ಹ್ಞೂ ಹ್ಞೂ,
ತಗೊಂಬಂದಾಗ ಅದು ಸ್ವಲ್ಪ ಬೇರ್ ಬಂದ್ಬಿಟ್ಟಿತ್ತು. ಅದು ಬೇರ್ ಬಂದಾಗ ನೋಡೋಣ ಹಚ್ಚೋಣ ಅಂತಂದ್ ಹೇಳಿ ಹಚ್ಚಿದೆ, ಫುಲ್ ಎಲ್ಲ ಹಬ್ಕೊಂಡ್ಬಿಟ್ಟದು.
ಹಾಂ ಹಾಂ, ಹಬ್ಕೊಂಡೈತೆ. ಹಾಂ,
ಇದು ಕಾಫಿ ಪ್ಲಾಂಟ್.
ಇದು ಕಾಫಿ ಗಿಡ.
ಹಾ, ಕಾಫಿ ಗಿಡ.
ಓಕೆ, ಇಲ್ಲಿ ಚೆನ್ನಾಗಿ ಬೆಳೆದೈತ್ರಿ ಇದು.
ಹಾ, ಚೆನ್ನಾಗೈತಿ. ಅಲ್ಲಿ ಆ ಕಡೆ ಐತಿ.
ಓಕೆ.